ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಮುಹೂರ್ತ ಅಂದರೆ ಏನು, ಶುಭ ಮುಹೂರ್ತವನ್ನು ಹೇಗೆ ನಾವು ನೋಡಬೇಕಾಗುತ್ತೆ, ಈಗಿನ ಕಾಲಮಾನಕ್ಕೆ ಮುಹೂರ್ತಗಳು ಯಾವ ರೀತಿ ವರ್ಕ್ ಆಗುತ್ತೆ, ಅದು ಎಷ್ಟು ಮಟ್ಟಿಗೆ ನಮಗೆ ವಿಶೇಷವಾದ ಮಾಹಿತಿಯನ್ನು ಕೊಡುತ್ತೆ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಈಗ ಕೊಡೋ ಮುಹೂರ್ತಗಳು ಹೆಂಗಿದೆಯಪ್ಪ ಅಂತಂದರೆ ಒಂಥರ ವಿಚಿತ್ರವಾಗಿ ಇರ್ತವೆ. ಯಾಕೆಂದರೆ ವೇದಿಕ್ ಅಸ್ಟ್ರಾಲಜಿನ ಫಾಲೋ ಮಾಡೋವಂಥವ್ರು ಅವರು ತುಂಬ ಪ್ರಾಮುಖ್ಯತೆಯನ್ನು ಕೊಡೋವಂಥದ್ದು ವಾರಗಳನ್ನು, ತಿಥಿ ಮತ್ತು ಯೋಗಗಳನ್ನು, ಇದನ್ನೆಲ್ಲ ಮುಹೂರ್ತದಲ್ಲಿ ತುಂಬ ಪರಿಗಣನೆ ಮಾಡ್ತಾರೆ. ಬಟ್ ಆದರೆ ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ, ಯಾವ ಥರ ಅದು ಪ್ರತಿಫಲ ಕೊಡುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಮುಹೂರ್ತವನ್ನು ಯಾವ ಥರ ನೋಡಬೇಕು, ಮುಹೂರ್ತ ಅಂದರೆ ಏನು, ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಯಾವುದೋ ಒಂದು ಯಾರೋ ಒಂದು ಹೇಳಿದ್ರು ಅಂದ್ಬಿಟ್ಟು ನಾವು ಹೋದರೆ ತುಂಬ ಕಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಸೊ ಮುಹೂರ್ತ ಅಂತಂದರೆ ಶುಭ ಸಮಯ ಅಥವಾ ಶುಭ ಗಳಿಗೆ ಅಂತ ಹೇಳ್ತೀವಿ. ಸೊ ಓಕೆ, ಸೊ ಅದನ್ನು ನಾವು ಮುಹೂರ್ತ ಅಂತ ಹೇಳ್ತೀವಿ. ಸೊ ಯಾವುದಾದ್ರೂ ಒಂದು ಪ್ರಮುಖವಾದ ಜೀವನದಲ್ಲಿ ಘಟನೆಗಳು ಅಥವಾ ಜೀವನದಲ್ಲಿ ಅನೇಕ ಸಂದರ್ಭಗಳು ಬರುತ್ತೆ. ಅದರಲ್ಲಿ ತುಂಬ ಪ್ರಮುಖವಾಗಿ ಮನುಷ್ಯನ ಜೀವನದಲ್ಲಿ ಬರೋದು ಒಂದು ಮದುವೆ, ಒಂದು ಗೃಹ ಪ್ರವೇಶ, ಮತ್ತು ಮಿಕ್ಕಿದ್ದೆಲ್ಲ ಇದು ಎರಡು ತುಂಬ ಇಂಪಾರ್ಟೆಂಟು. ಇನ್ನೂ ಅನೇಕ ವಿಷಯಗಳಿಗೆ ಮುಹೂರ್ತ ನೋಡ್ತೀವಿ. ಒಂದು ವಾಹನ ತಗೋಬೇಕಾದ್ರೆ ಮುಹೂರ್ತ ನೋಡ್ತೀವಿ, ಓಕೆ, ಆಮೇಲೆ ಒಂದು ಪ್ರಸ್ಥಕ್ಕೂ ಮುಹೂರ್ತ ನೋಡ್ತೀವಿ ಮದುವೆ ಆದಮೇಲೆ. ಇನ್ನು ಅನೇಕ ವಿಷಯಗಳಿಗೆ ಒಂದು ಬಿತ್ತನೆ ಮಾಡಬೇಕಾದ್ರೆ ಮುಹೂರ್ತ ನೋಡ್ತೀವಿ. ಸುಮಾರು ವಿಷಯಗಳಿಗೆಲ್ಲ ಮುಹೂರ್ತ ನೋಡ್ತಾರೆ. ಬಟ್ ಆದರೆ ಈ ಮುಹೂರ್ತ ಮನುಷ್ಯನ ಜೀವನದಲ್ಲಿ ತುಂಬ ಪ್ರಾಮುಖ್ಯತೆನ ವಹಿಸುತ್ತೆ. ಸೊ ಮುಹೂರ್ತದಿಂದ ಹೇಗೆ ನಮ್ಮ ಸಕ್ಸಸ್ಸು ಫೇಲ್ಯೂರ್ ಆಗುತ್ತೆ ಅನ್ನೋದನ್ನು ಸಹ ತುಂಬ ಜನ ಅರ್ಥ ಮಾಡ್ಕೊಂಡಿಲ್ಲ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಸೊ ಮುಹೂರ್ತಕ್ಕೆ ನಾವು ಎಷ್ಟೇ ವೇದಿಕ್ ರೂಲ್ಸ್ನ ಫಾಲೋ ಮಾಡಿ ನೋಡಿದ್ರೂ, ಸೊ ನನ್ನ ಅನುಭವದ ಪ್ರಕಾರ ಫೇಲ್ಯೂರ್ಸು ತುಂಬ ಜನ ಅನುಭವಿಸಿದ್ದಾರೆ, ತುಂಬ ಫೇಲ್ಯೂರ್ಸ್ ಆಗಿದ್ದಾವೆ. ಸೊ ಅವರಿಗೆ ಮುಹೂರ್ತ ಯಾವ ಒಂದು ವಿಧಾನದಲ್ಲಿ ನೋಡ್ತಾರೆ, ಹೇಗೆ ನೋಡ್ತಾರೆ ಅಂತ ಎಲ್ಲ ಕ್ಲಾಸಸ್ಸಲ್ಲಿ ಹೋಗಿ, ಆಮೇಲೆ ತುಂಬ ಕ್ಲಾಸಸ್ಗಳಿಗೆಲ್ಲ ಹೋಗಿ ಕಲಿತು, ತುಂಬ ಬುಕ್ಸ್ಗಳನ್ನು ಓದಿ ಮುಹೂರ್ತ ಅಂದರೆ ಹೇಗೆ, ಹೇಗೆ ನೋಡಬೇಕು, ಹೇಗೆ ಹೇಗೆಲ್ಲ ನೋಡ್ತಾರೆ, ಏನೇನೆಲ್ಲ ನೋಡಬೇಕಾಗುತ್ತೆ, ಇವೆಲ್ಲ ನಾವು ಪರಿಶೀಲನೆ ಮಾಡಿ ತುಂಬ ಜನ ಮುಹೂರ್ತ ಕೊಟ್ಟಿದ್ದೀವಿ. ಅದರಲ್ಲಿ ಸಕ್ಸಸ್ ಏನು, ಫೇಲ್ಯೂರ್ ಏನು ಅಂತ ತುಂಬ ನೋಡಿದ್ದೀವಿ.
ತುಂಬ ಮದುವೆ ಮುಹೂರ್ತ ಕೊಟ್ಟಾಗ ಅವರಿಗೆ ಪ್ರಾಬ್ಲಮ್ಸ್ ಯಾಕೆ ಬರುತ್ತೆ, ಕೆಲವರು ಚೆನ್ನಾಗೂ ಇರ್ತಾರೆ. ಸೊ ಹೇಗೆ ಇದು ಮುಹೂರ್ತ ಹೇಗೆ ವರ್ಕ್ ಆಗುತ್ತೆ, ಸೊ ಇದನ್ನೆಲ್ಲ ಅನುಭವ ತಗೊಂಡು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಸೊ ಹಾಗಾಗಿ ಜಾತಕ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಜಾತಕನೇ ಬೇಸ್ಮೆಂಟು. ಗಂಡು ಹೆಣ್ಣಿನ ಜಾತಕ ತುಂಬ ಬಲವಾಗಿತ್ತು ಅಂತಂದರೆ ಓಕೆ, ಮುಹೂರ್ತ ಅನ್ನೋದು ಮನೆಗೆ ಪೇಂಟ್ ಇದ್ದಂಗೆ, ಮನೆಗೆ ಒಂದು ಡೆಕೋರೇಷನ್ ಥರ. ಓಕೆ, ಅದೇ ಇಂಪಾರ್ಟೆಂಟ್ ಏನಲ್ಲ, ಬಟ್ ಜಾತಕ ವೆರಿ ಇಂಪಾರ್ಟೆಂಟ್. ಇಬ್ಬರು ಜಾತಕದಲ್ಲೂ ದಶಾಭುಕ್ತಿಗಳು ನಡೆಯೋ ದಶಾಭುಕ್ತಿಗಳು ಬಲವಾಗಿದ್ದು ಜಾತಕದಲ್ಲಿ ಯೋಗಗಳು ತುಂಬ ಚೆನ್ನಾಗಿತ್ತು ಅಂತಂದರೆ ಸೊ ಮುಹೂರ್ತ ನಿಮಗೆ ಅಷ್ಟು ಎಫೆಕ್ಟ್ ಮಾಡೋದಿಲ್ಲ, ಅಷ್ಟು ಗೊತ್ತಾಗೋದಿಲ್ಲ, ಹೆಂಗೋ ಮ್ಯಾನೇಜಬಲ್ ಆಗಿ ಹೋಗ್ತಾ ಇರುತ್ತೆ. ಓಕೆ, ಅದೇ ಏನಾದರೂ ನಿಮಗೆ ನಿಮ್ಮ ಬೇಸ್ಮೆಂಟು, ನಿಮ್ಮ ಜಾತಕ ತುಂಬ ವೀಕ್ ಆಗಿದ್ದು ಮುಹೂರ್ತನೂ ಚೆನ್ನಾಗಿಲ್ಲ ಅಂತಂದಾಗ ತುಂಬ ಕಷ್ಟ ಅನುಭವಿಸ್ಬೇಕಾಗತ್ತೆ. ಸೊ ಮುಹೂರ್ತ ಅನ್ನೋದು ಇಂಪಾರ್ಟೆಂಟೇ, ಬಟ್ ಅದು ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ತುಂಬ ತಪ್ಪುಗಳು ಎಲ್ಲಾಗ್ತವೆ, ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮುಹೂರ್ತ ಹೇಗೆ ಕೊಡ್ತಾರೆ, ಸೊ ಅದರಲ್ಲೂ ಈಗಿನ ಕಾಲದಲ್ಲಿ ಕೊಡೋ ಮುಹೂರ್ತಗಳು ಹೆಂಗಿರ್ತಾವಪ್ಪ ಅಂದರೆ, ಫಸ್ಟ್ ಆಫ್ ಆಲು ನ್ಯೂಮರಾಲಜಿನ ಯಾರೂ ಫಾಲೋ ಮಾಡೋದೇ ಇಲ್ಲ, ತುಂಬ ಕಮ್ಮಿ. ನ್ಯೂಮರಾಲಜಿ ನೋಡಿ, ಸಂಖ್ಯಾಶಾಸ್ತ್ರನೂ ನೋಡಿ ಇಬ್ಬರು ಜಾತಕದಲ್ಲೂ ಫಸ್ಟು ಆ ಡೇಟನ್ನು ತೆಗಿಯೋದು. ಓಕೆ, ಯಾವ ಡೇಟ್ ಇವ್ರು ಇಬ್ರಿಗೆ ಚೆನ್ನಾಗಿ ಬರುತ್ತೆ ಫಸ್ಟ್ ಅದನ್ನು ನೋಡೋದೇ ಇಲ್ಲ, ಫಸ್ಟು ಫೇಲ್ಯೂರ್ಸ್ ಅಲ್ಲಿ. ಅದಾದಮೇಲೆ ಬಂದರೆ ಇಲ್ಲಿ ತಿಥಿ, ವಾರ ಇದನ್ನು ಮೇಯ್ನ್ ನೋಡ್ತಾರೆ. ಫಸ್ಟ್ ಆಫ್ ಆಲ್ ಪೇರೆಂಟ್ಸೂ ತಪ್ಪಿರುತ್ತೆ, ಯಾಕಂದರೆ ಭಾನುವಾರನೇ ಬೇಕು ಮುಹೂರ್ತ ಅಂತ ಹೇಳ್ತಾರೆ, ಭಾನುವಾರನೇ ನೋಡ್ತಾರೆ. ಸೊ ಭಾನುವಾರ ವಾರ ಇಂಪಾರ್ಟೆಂಟ್ ಅಲ್ಲ. ಓಕೆ, ಸೊ ಆ ಥರ ಹೋದಾಗ ಮುಹೂರ್ತಗಳು ತುಂಬ ಫೇಲ್ಯೂರ್ಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಶುಭ ದಿನ ಅಲ್ಲ ಇಂಪಾರ್ಟೆಂಟು. ಆಮೇಲೆ ಯೋಗ, ಕರ್ಣ, ತಿಥಿ ಇದೆಲ್ಲ ಇರುತ್ತೆ. ಸೊ ಇಲ್ಲಿ ಸ್ಟಾರ್ಸ್ ಯಾವುದು, ಯಾವ ನಕ್ಷತ್ರದಲ್ಲಿ ಮುಹೂರ್ತ ನೋಡಬೇಕು, ಇದೆಲ್ಲ ಆಗಿನ ಟೈಮಲ್ಲಿ ನೋಡ್ತಾರೆ. ಸೊ ಎಲ್ಲಿ ಯೋಗ ಅನ್ನೋದು, ಸ್ಟಾರ್ ಅನ್ನೋದು, ಮತ್ತು ಯಾವ ದಿನ ಅನ್ನೋದು, ಮತ್ತು ತಾರಾಬಲ ಇದೆಯಾ, ಚಂದ್ರಬಲ ಇದೆಯಾ. ಓಕೆ, ಇದು ಚಂದ್ರಬಲ ತಾರಾಬಲ ಅನ್ನೋದು ಅವರ ಜಾತಕಕ್ಕೆ ಸಂಬಂಧಪಟ್ಟಿದ್ದಿದ್ದು. ಓಕೆ, ಕೆಲವರು ಹೆಂಗೆ ತಪ್ಪು ಮಾಡ್ತಾರೆ ಅಂತಂದರೆ, ಅವತ್ತಿನ ದಿನ ಒಳ್ಳೆ ಯೋಗ ಇದ್ದರೆ, ಒಳ್ಳೆ ವಾರ ಇದ್ದರೆ ಅದನ್ನೇ ಶುಭ ಮುಹೂರ್ತಗಳು ಅಂತಿರುತ್ತೆ. ಇವಾಗ ವಾರಗಳಲ್ಲಿ ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಶುಭ ದಿನಗಳು ಅಂತ ಪರಿಗಣನೆ ಮಾಡ್ತಾರೆ. ಓಕೆ, ಸೋಮವಾರ ಮಧ್ಯಮ ಅಂತ ಹೇಳ್ತಾರೆ. ಅದರಲ್ಲಿ ಮಂಗಳವಾರ ಮತ್ತು ಶನಿವಾರ ಯಾವ ಮುಹೂರ್ತಗಳನ್ನು ಯಾರೂ ಇದುವರೆಗೂ ಇಡೋದಿಲ್ಲ, ಮತ್ತು ತುಂಬ ರೇರ್, ಅದು ಇಡಲ್ಲ, ಅದನ್ನು ಅಶುಭ ವಾರ ಅಂತ ಕರೀತಾರೆ.
ಅವರ ಜಾತಕಕ್ಕೆ ಕೆಲವರಿಗೆ ಬುಧವಾರ ಆಗ್ಬರಲ್ಲ, ಗುರುವಾರ ಆಗ್ಬರಲ್ಲ, ಈ ಥರ ಇರುತ್ತೆ. ಸೊ ಇಲ್ಲಿ ಮುಹೂರ್ತ ಅನ್ನೋದು ಅವರ ಜಾತಕಕ್ಕೆ ಸಂಬಂಧಪಟ್ಟಿದ್ದಾಗಿರಬೇಕು ಫಸ್ಟು. ಸರ್ ನಮ್ಮದು ಜಾತಕ ಇಲ್ಲ ಸರ್ ಅಂದಾಗ ಮಾತ್ರ ಅವರ ವಿಧಿ ಅದಷ್ಟೇ. ಸೊ ಅವಾಗ ನಾವು ಬೇರೆ ಕೆಲವರು ಹೆಸ್ರಿಗೆ ನೋಡ್ತಾರೆ ಮುಹೂರ್ತ, ಅವ್ರ ಹೆಸ್ರು ಬಲಕ್ಕೆ ಆಗ್ಬರುತ್ತಾ ಅಂತ ನೋಡ್ತಾರೆ. ಸೊ ಹೆಸರು ಜಾತಕದ ಪ್ರಕಾರ ಇಟ್ಕೊಂಡಿದ್ದಾರಾ ಅಂತಂತಂದರೆ ಈಗಿನ ಕಾಲದಲ್ಲಿ ತುಂಬ ಕಮ್ಮಿ. ಯಾಕೆಂದರೆ ಜಾತಕದ ಪ್ರಕಾರ ಹೆಸರು ಆಗಿನ ಕಾಲದಲ್ಲಿ ಸ್ವಲ್ಪ ಜನ ಇಡೋರು, ಆಗಿನ ಕಾಲದಲ್ಲಿ ಜಾತಕನೇ ಗೊತ್ತಿರಲಿಲ್ಲ. ಆಗಿನ ಕಾಲದಲ್ಲಿ ಕೆಲವರಿಗೆ ಯಾವ ಟೈಮಲ್ಲಿ ಹುಟ್ಟಿದ್ದೀನಿ ಅಂತಲೇ ಗೊತ್ತಿರಲ್ಲ. ಕೆಲವ್ರಿಗೆ ಗೊತ್ತಿರೋರು ಅದ್ರ ಪ್ರಕಾರ ಹೆಸರು ಇಟ್ಕೊಂಡಿರ್ತಾರೆ, ಆ ಹೆಸರು ಬಲಕ್ಕೆ ಅದು ಹೊಂದಾಣಿಕೆ ಆಗುತ್ತೆ. ಓಕೆ, ಆದರೆ ಜಾತಕದ ಪ್ರಕಾರನೇ ಹೆಸರು ಇಟ್ಕೊಂಡಿಲ್ಲ. ಏನು ಜನ್ಮ ನಕ್ಷತ್ರ ಇದೆಯೋ ಅದರ ಪ್ರಕಾರ ಹೆಸರು ಇಟ್ಕೋಬೇಕು ಅಂತ ರೂಲ್ಸ್ ಇದೆ ಆಗಿನ ಕಾಲದಲ್ಲಿ. ಸೊ ಈಗ ಯಾರು ಇಡ್ತಾ ಇದ್ದಾರೆ? ತುಂಬ ಜನಕ್ಕೆ ಆ ಹೆಸರುಗಳು ಬೇರೆ ಬೇರೆ ನಕ್ಷತ್ರದಲ್ಲಿ, ಇವಾಗ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಅವರು ಆ ಹೆಸರು ತಗೊಳಕ್ಕಾಗಲ್ಲ, ಡಾ ಇಂದ ಬರುತ್ತೆ, ಯಾರು ಇಟ್ಕೊತಾರೆ ಆ ಥರ. ಸೊ ತುಂಬ ನಕ್ಷತ್ರದ ಪ್ರಕಾರ ತುಂಬ ಹೆಸರು ಇಟ್ಕೊಂಡಿರಲ್ಲ, ಬಟ್ ನೇಮ್ ಪ್ರಕಾರ ಮುಹೂರ್ತಗಳನ್ನು ನೋಡ್ತಾರೆ. ಸೊ ಜಾತಕದಲ್ಲಿ ವೆರಿ ಇಂಪಾರ್ಟೆಂಟಾಗಿ ನಾವು ನೋಡಬೇಕಾಗಿರೋದು ಅವರ ಜಾತಕಕ್ಕೆ ಮುಹೂರ್ತ ಹೇಗಿದೆ. ಇಲ್ಲಿ ನಾವು ಫಾಲೋ ಮಾಡ್ತಾರಂಥದ್ದು KP astrology ಪ್ರಕಾರ ಮುಹೂರ್ತವನ್ನು ಹೇಗೆ ನಾವು ನೋಡಬೇಕು, ಎಷ್ಟು ಫೇಲ್ಯೂರ್ಸ್ ಆಗಿದೆ, ಯಾವ್ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೊಂದು ಮುಹೂರ್ತ ಇದೆ, ಇವಾಗ ಎಕ್ಸಾಂಪಲ್ಲು ಇದೊಂದು ಮುಹೂರ್ತ, ಮದುವೆ ಮುಹೂರ್ತ ಇದು. ಸೊ ನೋಡಿ ಹೇಗೆ ಇಲ್ಲಿ ಮಾಡ್ತಾರೆ ಅಂತಂದರೆ, ಸೊ ಈ ಮುಹೂರ್ತ ನೋಡಿದಾಗ ಪಂಚಾಂಗ ಹೇಗಿದೆ, ಚಿತ್ತ ನಕ್ಷತ್ರ ಇದೆ, ಓಕೆ, ಭಾನುವಾರ ಬಿದ್ದಿದೆ, ಓಕೆ, ಯೋಗ ಹೇಗಿದೆ ಅನ್ನೋದು ಇಷ್ಟೆಲ್ಲ ನೋಡ್ತಾರೆ. ಅದಾದಮೇಲೆ ಲಗ್ನ ಚೆನ್ನಾಗಿದೆಯಾ ಅಂತ, ಲಗ್ನದಲ್ಲಿ ಗುರು ಇದ್ಬಿಟ್ರೆ ಸುಮಾರು ದೋಷಗಳು ಪರಿಹಾರ ಆಗುತ್ತೆ, ಲಗ್ನದಲ್ಲೇ ಗುರು ಇದ್ದಾನೆ ಅಂದ್ಬಿಟ್ಟು ಮುಹೂರ್ತಗಳನ್ನು ಕೊಟ್ಬಿಡ್ತಾರೆ. ಓಕೆ, ಸೊ ಮೇನು ಈ ಥರ ಒಂದು ಯಾವುದೋ ಒಂದು ಜನರಲ್ ಕಾನ್ಸೆಪ್ಟು, ಯಾವುದೋ ಒಂದು ಇದನ್ನು ಇಟ್ಕೊಂಡು ಮುಹೂರ್ತಗಳನ್ನು ಕೊಡ್ತಾರೆ. ಏಳನೇ ಮನೇಲಿ ಶನಿ ಇದ್ದಾನೆ, ನಿಮಗೆ ಮ್ಯಾರೇಜ್ಗೆ ಇದು ಒಳ್ಳೆಯದಲ್ಲ. ಓಕೆ, ಇದೆಲ್ಲ ಇಂಪಾರ್ಟೆಂಟು. ಓಕೆ, ನಡೆಯೋ ದಶಾಭುಕ್ತಿ ಇಂಪಾರ್ಟೆಂಟ್ ಆಗುತ್ತೆ, ದಶಾಭುಕ್ತಿ ಹೇಗಿದೆ ಅನ್ನೋದು ಇಂಪಾರ್ಟೆಂಟ್ ಫಸ್ಟು. ಯಾಕೆಂದರೆ ಇವು ಶನಿ ಇಲ್ಲಿ ಆಕ್ಟಿವೇಟರ್ ಆಗ್ತಾನ ಇಲ್ವಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಶನಿ ಇದ್ದಾನೆ, ಓಕೆ, ಆರನೇ ಮನೇಲಿ ಚಂದ್ರ ಇದ್ದಾನೆ. ಸೊ ಇದೆಲ್ಲ ಈ ಗ್ರಹಗಳಲ್ಲಿ ದಶಾನಾಥ ಭುಕ್ತಿನಾಥ. ಓಕೆ, ಅಂದರೆ ಜನ್ಮ ನಕ್ಷತ್ರ. ಇವಾಗ ಇವತ್ತು ಯಾವುದೋ ಒಂದು ನಕ್ಷತ್ರ ಇದೆ, ಚಿತ್ತ ನಕ್ಷತ್ರ ಇದ್ದಾನೆ. ಓಕೆ, ಚಿತ್ತ ನಕ್ಷತ್ರದ ಅಧಿಪತಿ ಕುಜಗ್ರಹ. ಆಮೇಲೆ ಚಿತ್ತ ನಕ್ಷತ್ರ ಬಂದ್ಬಿಟ್ಟು ಈ ನಕ್ಷತ್ರ ಯಾವ ಸಬ್ಬಲ್ಲಿದೆ ಅನ್ನೋದು ನೋಡಬೇಕಾಗುತ್ತೆ. ಇದು ನಕ್ಷತ್ರ ಅನ್ನೋದು ಅವತ್ತಿನ ದಿನ ಹೇಗಿದೆ ಅನ್ನೋದನ್ನು ಸೂಚಿಸುತ್ತೆ. ಓಕೆ, ಆದರೆ ಸಬ್ಲಾಡ್ ಅನ್ನೋದು ಅವತ್ತಿನ ಗಂಟೆಗಳ ಸಮಯದಲ್ಲಿ ತೋರಿಸುತ್ತೆ. ಅದು ಸಬ್ಲಾಡ್ ಅನ್ನೋದು ಅವರಿಗೆ ಒಂದ್ಸಲ ಚೇಂಜ್ ಆಗ್ತಾನೆ ಇರುತ್ತೆ, ಚಂದ್ರನ ಸಬ್ಲಾಡು. ಸೊ ಆ ಸಮಯ ಹೇಗಿದೆ, ಪರ್ಟಿಕ್ಯುಲರ್ ಆ ಟೈಮ್ ಮೂಮೆಂಟ್ ಹೇಗಿದೆ ಅನ್ನೋದನ್ನು ನಾವು ಸಬ್ಲಾಡಲ್ಲಿ ಹೋಗಬೇಕಾಗುತ್ತೆ. ಸೊ ಅವತ್ತಿನ ದಿನ ಚಂದ್ರ ಯಾವ ಸಬ್ಲಾಡಲ್ಲಿ ಕೂತ್ಕೊಂಡಿದ್ದಾನೆ ಅನ್ನೋದು ಇಂಪಾರ್ಟೆಂಟು. ಅಂದರೆ ಇಲ್ಲಿ ತುಂಬ ಇಂಪಾರ್ಟೆಂಟಾಗಿ ಲಗ್ನ ಅಲ್ಲ ಇಂಪಾರ್ಟೆಂಟು, ಜನ್ಮ ನಕ್ಷತ್ರ ಅಂದರೆ ಚಂದ್ರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಚಂದ್ರ ಅವತ್ತಿನ ದಿನ ಯಾವ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ, ಆಮೇಲೆ ಚಂದ್ರ ಯಾವ ಸಬ್ಬಲ್ಲಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಿ ಇಲ್ಲಿ ನಾವು ಚಂದ್ರನ ನೋಡಿದಾಗ ಸೊ ಇಲ್ಲಿ ಲಗ್ನ ನೋಡ್ತಾ ಇದ್ದೀವಿ. ಸೊ ಲಗ್ನ ಬಂದ್ಬಿಟ್ಟು ಅಶ್ವಿನಿ ನಕ್ಷತ್ರ ಮೂರನೇ ಪಾದದಲ್ಲಿದೆ. ಓಕೆ, ಆಮೇಲೆ ಶನಿಯ ಸಬ್ಲಾಡಲ್ಲಿ ಶನಿ ಕೂತ್ಕೊಂಡಿದ್ದಾನೆ. ಓಕೆ, ಇದು ಲಗ್ನ ಬಲವಾಗಿದೆಯಾ ಇಲ್ವಾ ಅಂತ ನೋಡ್ತಾರೆ. ಇಲ್ಲಿ ಮೇನು ವೇದಿಕಲ್ಲಿ ಏನು ಅಂತಂದರೆ ಲಗ್ನದಲ್ಲಿ ಶುಭ ಗ್ರಹಗಳಿರಬೇಕು, ಸಪ್ತಮದಲ್ಲಿ ಸಪ್ತಮ ಶುದ್ಧಿ ಇರಬೇಕು. ಇದು ಮದುವೆ ಮುಹೂರ್ತಕ್ಕೆ ಮಾತಾಡ್ತಾ ಇದ್ದೀನಿ, ಬೇರೆ ಬೇರೆ ಮುಹೂರ್ತಕ್ಕೆಲ್ಲ ಸ್ವಲ್ಪ ಚೇಂಜಸ್ ಆಗುತ್ತೆ. ಸೊ ಮೇನ್ ಏನಂದರೆ ಲಗ್ನ ಬಲವಾಗಿರಬೇಕು, ಲಗ್ನಕ್ಕೆ ಯಾವುದೇ ಅಶುಭ ದೃಷ್ಟಿ ಇರಬಾರ್ದು, ಶನಿ ಕುಜರ ದೃಷ್ಟಿ ಇರಬಾರ್ದು ಅಂತ ಇದೆಲ್ಲ ನೋಡ್ತಾರೆ. ಸೊ ಆದರೆ ಮೇನ್ ಕಾನ್ಸೆಪ್ಟ್ ಏನಪ್ಪ ಅಂದರೆ ಆವತ್ತಿನ ದಿನ ಮುಹೂರ್ತ ಅಂತ ಬಂದಾಗ ಚಂದ್ರ ವೆರಿ ಇಂಪಾರ್ಟೆಂಟ್ ಆಗ್ತಾನೆ, ಮನಸ್ಕಾರಕ ಚಂದ್ರ. ಯಾಕೆಂದರೆ ಯಾವುದೇ ಕೆಲಸ ಮಾಡಬೇಕಾದ್ರೂ ಅಲ್ಲಿ ನಮಗೆ ಯಾವುದೇ ಒಂದು ಏನೋ ನೆಗೆಟಿವ್ ಥಾಟ್ ಇಲ್ಲದೇ, ನೆಗೆಟಿವ್ ಅಂಶ ಏನೋ ಘಟನೆ ನಡೆದಿದ್ದೇನೆ, ಅದು ನಿರ್ವಿಘ್ನವಾಗಿ ಶುಭವಾಗಿ ಆ ಕೆಲಸ ಆಗಬೇಕು ಅನ್ನೋದಕ್ಕೆ ಚಂದ್ರ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಚಂದ್ರ ಬಂದಾಗ ಚಂದ್ರ ಚಿತ್ತ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಓಕೆ, ಚಿತ್ರ ನಕ್ಷತ್ರದಲ್ಲಿ ಕೂತ್ಕೊಂಡಾಗ ಚಂದ್ರನ ಸಬ್ಲಾಡ್ ಯಾರು ಅಂತ ನೋಡಬೇಕಾಗುತ್ತೆ. ಚಂದ್ರನ ಸಬ್ಲಾಡು ರಾಹು ಇದ್ದಾನೆ. ಸೊ ಇಲ್ಲಿ ದಶನಾಥ ಭುಕ್ತಿನಾಥ ಇವರೇ ಆಗ್ತಾರೆ. ದಶನಾಥ ಯಾರಾಗ್ತಾರೆ? ಚಂದ್ರ ಕೂತ್ಕೊಂಡಿರೋ ನಕ್ಷತ್ರನೇ ದಶನಾಥನಾಗ್ತಾನೆ, ಸಬ್ಲಾಡೆ ಭುಕ್ತಿನಾಥ ಆಗ್ತಾನೆ. ಇದನ್ನ ಅರ್ಥ ಮಾಡ್ಕೋಬೇಕು. ಈ ಎರಡು ಜಾತಕದಲ್ಲಿ ಹೇಗಿದೆ, ನಿಮ್ಮ ಜಾತಕದಲ್ಲಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಈ ಎರಡು ಗ್ರಹಗಳು ಯಾವ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ, ಹೇಗಿದ್ದಾರೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಅದು ಮುಹೂರ್ತದಲ್ಲಿ ಅಲ್ಲ. ಮುಹೂರ್ತದಲ್ಲಿ ಇವಾಗ ನಾವು ನೋಡಿದ್ರೆ ಚಂದ್ರನ ನಕ್ಷತ್ರ ಯಾವುದು? ಚಿತ್ತ ನಕ್ಷತ್ರ, ಕುಜ ಆಗ್ತಾನೆ, ಆಮೇಲೆ ರಾಹು ಆಗ್ತಾನೆ. ಸೊ ಇಲ್ಲಿ ಈ ಲಗ್ನದಿಂದ ರಾಹು ಎಲ್ಲಿದ್ದಾನೆ, ಚಂದ್ರ ಎಲ್ಲಿದ್ದಾನೆ. ಆದರೆ ರಾಹು ಡೈರೆಕ್ಟ್ ಫಲ ಕೊಡೋದಿಲ್ಲ, ಯಾವ ರಾಶಿಯಲ್ಲಿ ಕೂತ್ಕೊಂಡಿರ್ತಾನೋ ಆ ರಾಶಾಧಿಪತಿ ಫಲ ಕೊಡ್ತಾನೆ. ಸೊ ಅದನ್ನು ಅರ್ಥ ಮಾಡ್ಕೋಬೇಕು. ಸೊ ಆಮೇಲೆ KPನಲ್ಲಿ ಬಂದಾಗ ರಾಹು ಯಾವ ಸಬ್ಲಾಡಲ್ಲಿ, ಯಾವ ಭಾವದ ಸಬ್ಲಾಡ್ ಆಗಿದ್ದಾನೆ ರಾಹು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಹಾಗಾಗಿ ರಾಹು ಡೈರೆಕ್ಟ್ ಫಲವನ್ನು ಕೊಡೋದಿಲ್ಲ. ಸೊ ನೀವು ವೇದಿಕ್ ಪ್ರಕಾರ ನೋಡ್ತೀರಾ ಅಂತಂದರೆ ರಾಹು ಕೂತ್ಕೊಂಡಿರೋ ರಾಶಾಧಿಪತಿ ನೋಡ್ತಾರೆ. ಬಟ್ ಆದರೆ KP ಪ್ರಕಾರ ರಾಹು ಯಾವ ಭಾವದ ಸಬ್ಲಾಡ್ ಆಗಿದ್ದಾನೆ ವೆರಿ ಇಂಪಾರ್ಟೆಂಟು, ಅವನು ಡೈರೆಕ್ಟಾಗಿ ಅವ್ನು ಫಲ ಕೊಟ್ಟೇ ಕೊಡ್ತಾನೆ. ಯಾಕೆಂದರೆ ಅವನೇನಾದರೂ ಅಲ್ಲಿ ಇದರಲ್ಲಿ ಒಂದು ಅಂಶ ಇದೆ, ಟ್ಯಾಲೆಂಟೆಡ್ ಮತ್ತು ಅನ್ಟ್ಯಾಲೆಂಟೆಡ್ ಪ್ಲಾನೆಟ್ ಅಂತ ಕರಿತೀವಿ. ಅಂದರೆ ಆ ಗ್ರಹ ಟ್ಯಾಲೆಂಟ್ ಆಗಿದ್ದಾನ ಅಥವಾ ಅನ್ಟ್ಯಾಲೆಂಟೆಡ್ ಆಗಿದ್ದಾನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅವನೇನಾದರೂ ಅನ್ಟ್ಯಾಲೆಂಟ್ ಆಗಿದ್ದಾನೆ ಅಂತಂದರೆ ಅವ್ನು ಡೈರೆಕ್ಟ್ ಫಲ ಕೊಡ್ತಾನೆ, ಟ್ಯಾಲೆಂಟ್ ಆಗಿದ್ದಾನೆ ಅಂದರೆ ಅವಾಗ ನೋಡಬೇಕಾಗುತ್ತೆ. ಸೊ ಇದೂ ತುಂಬ ಪರಿಗಣನೆ ತಗೋಬೇಕಾಗುತ್ತೆ, ವೆರಿ ಇಂಪಾರ್ಟೆಂಟ್. ಇದೆಲ್ಲ ಹಿಡನ್ ಸೀಕ್ರೆಟ್ KPನಲ್ಲಿ.
ಸೊ ಅದೆಲ್ಲ ನೋಡಬೇಕಾಗುತ್ತೆ. ಸೊ ಇಲ್ಲಿ ಬಂದಾಗ ಸೊ ಅವತ್ತಿನ ದಿನ ಚಂದ್ರ ಕೂತ್ಕೊಂಡಿರೋ ನಕ್ಷತ್ರಾಧಿಪತಿ ಮತ್ತು ಸಬ್ಲಾಡು ಎರಡು ಇಲ್ಲೆಲ್ಲಿದ್ದಾರೆ ಅಟ್ ಪ್ರೆಸೆಂಟಲ್ಲಿ ನೋಡೋ ಮುಹೂರ್ತದಲ್ಲಿ ಅಲ್ಲದೇ ನಿಮ್ಮ ಜಾತಕದಲ್ಲಿ ಅವನು ಹೇಗಿದೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಯಾರೂ ನೋಡೋದಿಲ್ಲ. ಸೊ ಫಸ್ಟು ಫೇಲ್ಯೂರ್ಸು ಇಲ್ಲೇ ಆಗುತ್ತೆ. ಸೊ ಅಲ್ಲಿ ನೋಡ್ತಾರೆ, ಸೊ ಓಕೆ ತಾರಾಬಲ ಇದೆ, ಲಗ್ನದಲ್ಲಿ ಗುರು ಇದ್ದಾನೆ, ಓಕೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬೋದು, ಚೆನ್ನಾಗೇ ಇತ್ತಲ್ಲ ಯಾಕೆ ಹಿಂಗಾಯಿತು ಯಾಕೆ ಹಿಂಗಾಯಿತು ಅಂತಂದರೆ ಸೊ ಇಲ್ಲಿ ಎಕ್ಕುಟ್ಟೋಗಿದೆ. ಏನು ಎಕ್ಕುಟ್ಟೋಗಿದೆ? ರಾಹು ಗ್ರಹ ಇಲ್ಲಿ ಅವ್ರ ಜಾತಕದಲ್ಲಿ ರಾಹು ಬಂದ್ಬಿಟ್ಟು 8ನೇ ಮನೆ ಸಬ್ಲಾಡ್ ಆಗಿದ್ದಾನೆ, 6ನೇ ಮನೆ ಸಬ್ಲಾಡ್ ಆಗಿದ್ದಾನೆ. ಇದು ಒಂದು ಮದುವೆ ಮುಹೂರ್ತ, ಅರ್ಥ ಆಯ್ತಾ? ಓಕೆ, ಕುಜಾನು ಅವ್ರ ಜಾತಕದಲ್ಲಿ ಚೆನ್ನಾಗಿಲ್ಲ, ದಶಾನಾಥ ಭುಕ್ತಿನಾಥ ಎರಡೂ ಚೆನ್ನಾಗಿಲ್ಲ, ಅವ್ರ ಜಾತಕದಲ್ಲಿ ಚೆನ್ನಾಗಿಲ್ಲ. ಓಕೆ, ಅವರು ಕೆಟ್ಟೋಗಿದ್ದಾರೆ. ಅಂಥ ಟೈಮ್ ಅಂಥ ಗ್ರಹಗಳನ್ನು ನಾವು ಇಲ್ಲಿ ಮುಹೂರ್ತಕ್ಕೆ ಇಲ್ಲಿ ನಾವು ಸೆಲೆಕ್ಟ್ ಮಾಡಬಾರ್ದು. ಫಸ್ಟ್ ಆಫ್ ಆಲು ನಿಮ್ಮ ಜಾತಕದಲ್ಲಿ ಮದುವೆ ನೋಡ್ತಾ ಇದೀವಿ ಅಂದರೆ 6ನೇ ಮನೆ ವೆರಿ ಇಂಪಾರ್ಟೆಂಟು. 6ನೇ ಮನೆ 12ನೇ ಮನೆ, ಯಾವ ಗ್ರಹದಲ್ಲಿ 6ನೇ ಮನೆ 12ನೇ ಮನೆ ಬರ್ತಾ ಇದೆಯೋ ಅದು ನಿಮ್ಮ ಮುಹೂರ್ತಕ್ಕೆ ಆ ಗ್ರಹ ಅಥವಾ ಆ ಒಂದು ನಕ್ಷತ್ರದಲ್ಲಿ ಕೂತ್ಕೊಂಡಿರೋ ಗ್ರಹ ಅಲ್ಲಿ ಆಗಿರಬಾರ್ದು. ಓಕೆ, ಆವಾಗ ಮಾತ್ರ ಆ ಮುಹೂರ್ತ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಇದನ್ನು ನೋಡ್ಕೊಳ್ಳಿ. ಶುಭ ಮುಹೂರ್ತ ಅನ್ನೋದು ವೆರಿ ಇಂಪಾರ್ಟೆಂಟು. ನೀವೇನಾದರೂ ವಾಹನ ತಗೊಳ್ತಾ ಇದ್ದೀರಾ ಅಂತಂದರೆ ಓಕೆ, 3ನೇ ಮನೆ ಬರಬಾರ್ದು. ವಾಹನದಲ್ಲಿ ನೀವು ಏನು ಶುಭ ಮುಹೂರ್ತ ನಾವು ನೋಡಬೇಕು ಅಂದರೆ ಥರ್ಡ್ ಹೌಸ್ ಯಾರಿಗೆ ಬರುತ್ತೋ ಆವಾಗ ಆ ವಾಹನದಿಂದ ಅಷ್ಟು ನಿಮಗೆ ಲಾಭ ಆಗೋದಿಲ್ಲ, ವಾಹನದಿಂದ ಸುಖ ಸಿಗೋದಿಲ್ಲ. ಎಲ್ಲರೂ ವಾಹನಕ್ಕೆ ಏನು ನೋಡ್ತಾರೆ, ಲಗ್ನದಲ್ಲೇ ಶುಕ್ರ ಇರಬೇಕು, ಮತ್ತು ಇನ್ನೊಂದು ಇರಬೇಕು, ಅದಿರಬೇಕು, ಏನೇನೋ ಬೇರೆ ಹೇಳ್ತಾರೆ. ಬಟ್ ಆದರೆ ಇಲ್ಲಿ 3ನೇ ಮನೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಯಾವ ಕಾರ್ಯ ಮಾಡ್ತಾಯಿದ್ದೀವಿ ಆ ಕಾರ್ಯ ಮೇಲೆ ಡಿಪೆಂಡ್ ಆಗುತ್ತೆ. 3ನೇ ಮನೆ ಬಂತು ಅಂತಂದರೆ ಓಕೆ, ನಿಮ್ಮ ಜಾತಕದಲ್ಲಿ 3ನೇ ಮನೆ ಇರೋ ಗ್ರಹ ಆ ಮುಹೂರ್ತಕ್ಕೇನಾದರೂ ಕನೆಕ್ಟ್ ಆಯಿತು ಅಂತಂದಾಗ ಅದರಿಂದ ನಿಮಗೆ ಲಾಭ ಆಗೋದಿಲ್ಲ. ಅದರಲ್ಲೂ 8ನೇ ಮನೆ ಕನೆಕ್ಟ್ ಆಯಿತು ಅಂತಂದರೆ ಸೊ ಆಕ್ಸಿಡೆಂಟ್ ಆಗೋದು, ಮತ್ತು ಬೀಳೋದು, ಆ ವಾಹನದಲ್ಲಿ ತುಂಬ ಅಪಘಾತಗಳೆಲ್ಲ ಆಗುತ್ತೆ. 3ನೇ ಮನೆ ಬಂತು ಅಂತಂದರೆ ಆ ವಾಹನದಿಂದ ನಿಮಗೆ ಉಪಯೋಗ ಇರೋದಿಲ್ಲ, ಲಾಭ ಇರೋದಿಲ್ಲ, ವಾಹನದಿಂದ ತೊಂದರೆಗಳು ತಾಪತ್ರಯಗಳು ಆಗ್ತಾ ಇರ್ತವೆ, ತುಂಬ ಸಮಸ್ಯೆಗಳು ಬರ್ತವೆ. ಸೊ ಇದು ಇಂಪಾರ್ಟೆಂಟು. ಮುಹೂರ್ತ ಅನ್ನೋದು ಇಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನ್ಯೂಮರಾಲಜಿ ಫಸ್ಟು ನೋಡಬೇಕು. ಅದಾದಮೇಲೆ KP ಜ್ಯೋತಿಷದ ಪ್ರಕಾರ ಮುಹೂರ್ತ ನಿಮ್ಮ ಜಾತಕದ ಪ್ರಕಾರ ಇದೆಯಾ ಅಂತ ನೋಡಬೇಕು. ಜಾತಕ ಇಲ್ಲ ಅಂದರೆ ಅದು ಬೇರೆ ವಿಷಯ ಆಗುತ್ತೆ. ಸೊ ಓಕೆ, ಆದಷ್ಟು ನಿಮ್ಮ ಟೈಮ್ ಕರೆಕ್ಷನ್ ಮಾಡಿಕೊಂಡು ನಿಮ್ಮ ಜಾತಕ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಜಾತಕ ಇಲ್ಲ ಸರ್, ಜಾತಕ ಇಲ್ಲ ಅಂತ ಅಂದಾಗ ಸೊ ಅಟ್ ಪ್ರೆಸೆಂಟು ಪ್ರಶ್ನಾಶಾಸ್ತ್ರಕ್ಕೆ ಹೋಗಬೇಕು.
ಓಕೆ, ಜಾತಕ ಇಲ್ದವ್ರು ಏನು ಮಾಡಬೇಕು ಸರ್ ಅಂದರೆ ಪ್ರಶ್ನಾಶಾಸ್ತ್ರ ಹಾಕಬೇಕು. ಏನು ಹಾಕಬೇಕು? ಈ ವಾಹನ ತೊಗೊಳ್ತಾ ಇದ್ದೀನಿ, ಇದರಿಂದ ನನಗೆ ಒಳ್ಳೆಯದಾಗುತ್ತಾ, ಬೆನಿಫಿಟ್ ಆಗುತ್ತಾ, ಓಕೆ, ಏನು ತೊಂದರೆ ಆಗೋದಿಲ್ವಾ ಅಂತ ನೀವು ಪ್ರಶ್ನಾಶಾಸ್ತ್ರ ಹಾಕಬೇಕು. ಪ್ರಶ್ನಾಶಾಸ್ತ್ರದಲ್ಲಿ ಏನಾದರೂ ಮೂರನೇ ಮನೆ ಬಂತು ಅಂತಂದರೆ, ಓಕೆ, 12ನೇ ಮನೆ, ಮೂರನೇ ಮನೆ, ಈ ಥರ ಮೂರನೇ ಮನೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಅದೇನಾದರೂ ಬಂತು ಅಂತಂದರೆ ಸೊ ಅದರಿಂದ ಏನು ನಿಮಗೆ ಉಪಯೋಗ ಇಲ್ಲ ಅಂತ ಅರ್ಥ. ಓಕೆ, ಸೊ ಅವಾಗ ನೀವು ಬೇರೆ ಸಮಯದಲ್ಲಿ ತಗೋಬೇಕಾಗುತ್ತೆ ಅಥವಾ ಬೇರೆ ನೋಡಬೇಕಾಗುತ್ತೆ, ಬೇರೆ ಆಪ್ಷನ್ ನೋಡಬೇಕಾಗುತ್ತೆ. ಇದೇ ರೀತಿಯಲ್ಲಿ ನೀವು ಮದುವೆ ಮುಹೂರ್ತ ಮತ್ತು ಗೃಹ ಪ್ರವೇಶ ಅಂತ ಬಂದಾಗ ಇದಕ್ಕೆಲ್ಲ ಮುಹೂರ್ತ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಆದಮೇಲೆ ಮದುವೆ ಆದಮೇಲೆ ಕನ್ಸೀವ್ ಅಂತ ನೋಡ್ತೀವಿ, ಅಂದರೆ ಚೈಲ್ಡ್ ಬರ್ತ್ ಅನ್ನೋದು ವೆರಿ ಇಂಪಾರ್ಟೆಂಟು. ಇದನ್ನು ಯಾರೂ ನೋಡೋದಿಲ್ಲ. ಸೊ ಈಗಿನ ಕಾಲದಲ್ಲಿ ಮಕ್ಕಳಿಲ್ಲ ಅನ್ನೋದು ತುಂಬ ಜನ ನೋಡ್ತಾ ಇದ್ದೀವಿ, ಮಕ್ಕಳಾಗ್ತಾ ಇಲ್ಲ ಅಂತ. ಫಸ್ಟು ಜಾತಕ ಚೆನ್ನಾಗಿರಬೇಕು. ಓಕೆ, ಇಬ್ಬರು ಜಾತಕ ಚೆನ್ನಾಗಿತ್ತು, ಅದರಲ್ಲೂ ಚೈಲ್ಡ್ ಬರ್ತ್ ಅಂತ ಬಂದಾಗ ಫೀಮೇಲ್ ಜಾತಕ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಕನ್ಸೀವ್ ಆಗೋದು ಅವರೇ ಆಗಿರೋದ್ರಿಂದ ಸೊ ಅವ್ರ ಜಾತಕ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಮದುವೆ ಆದಮೇಲೆ ಪ್ರಸ್ಥದ ಮುಹೂರ್ತನೂ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾರು ಇದನ್ನು ಅಷ್ಟು ಆಗಿನ ಕಾಲದಲ್ಲಿ ಕೆಲವರು ನೋಡೋರು, ವೇದಿಕ್ ಪ್ರಕಾರ ಪ್ರಸ್ಥದ ಮುಹೂರ್ತ ಅಂತ ನೋಡೋರು. ಸೊ ಅವ ಮುಹೂರ್ತ ಚೆನ್ನಾಗಿರಬೇಕು, ಯಾಕಂದರೆ ಹುಟ್ಟೋ ಮಗು ಹೆಲ್ತಿಯಾಗಿರಬೇಕು, ವಂಶ ಉದ್ಧಾರಕ, ಒಂದು ಅವನ ಆಯುಷ್ಯ ಚೆನ್ನಾಗಿರಬೇಕು, ಅವನ ಬೆಳವಣಿಗೆ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಮುಂಚೆನೇ ಮುಹೂರ್ತ ನೋಡೋರು. ಬಟ್ ಈಗ ಮದುವೆ ಮುಹೂರ್ತ ನೋಡೋದೇ ಕಷ್ಟ ಆಗ್ತಾಯಿದೆ, ಇನ್ನು ಪ್ರಸ್ತುತ ಮುಹೂರ್ತ ಯಾರು ನೋಡ್ತಾರೆ? ಯಾರೂ ನೋಡೋದಿಲ್ಲ. ಸೊ ಹಾಗಾಗಿ ಮದುವೆ ಮುಹೂರ್ತ ಅಂತ ಬಂದಾಗಲೇ ಆವಾಗ ಪ್ಲಾನ್ ಮಾಡಿಬಿಡ್ಬೇಕು ಪ್ರಸ್ತುತ ಮುಹೂರ್ತ. ಓಕೆ, ಆ ಮದುವೆ ಮುಹೂರ್ತದ ಜೊತೆಗೆ ಅದನ್ನು ನೋಡಬೇಕಾಗುತ್ತೆ. ಸೊ ಯಾವ ಟೈಮಲ್ಲಿ ಯಾವ ಗಳಿಗೆಯಲ್ಲಿ ಆ ಒಂದು ಪ್ರಸ್ತ ಮಾಡಿದ್ರೆ ಅವ್ರಿಗೆ ಒಂದು ಚೈಲ್ಡ್ ಬರ್ತು ತುಂಬ ಚೆನ್ನಾಗಿರುತ್ತೆ, ಚೈಲ್ಡ್ ಬರ್ತ್ ಆಗುತ್ತೆ ಅನ್ನೋದು. ಓಕೆ, ಚೈಲ್ಡ್ ಬರ್ತು ಆಗೋದಕ್ಕೂ ಆ ಜಾತಕದಲ್ಲಿ ಯೋಗ ಇದ್ದು ಮುಹೂರ್ತ ಸಪೋರ್ಟ್ ಮಾಡಿದ್ರೆ ಸೊ ನಿಮಗೆ ಇಲ್ಲಿ ಚೆನ್ನಾಗಿರುತ್ತೆ. ಇಲ್ಲಿ ಮುಹೂರ್ತ ಅನ್ನೋದು ಯಾವ ಥರ ಅಂತಂದರೆ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಇದ್ದಂಗೆ. ಓಕೆ, ಆಮೇಲೆ ನಿಮಗೆ ಮುಹೂರ್ತ ಅನ್ನೋದು ನಿಮಗೆ ಒಂದು ಜಾಗ್ರತೆಯನ್ನು ವಹಿಸುತ್ತೆ, ಒಂದು ಅವೇರ್ನೆಸ್ಸನ್ನು ನಿಮಗೆ ತಂದುಕೊಡುತ್ತೆ. ಆದರೆ ಮುಹೂರ್ತ ಚೇಂಜ್ ಮಾಡಿದ ತಕ್ಷಣ ನಾನೇನೋ ಆಗ್ಬಿಡ್ತೀನಿ, ಅಥವಾ ಹಣೆ ಬರ ಬದಲಾವಣೆ ಆಗ್ಬಿಡುತ್ತೆ, ಅಥವಾ ಇನ್ನೇನೇನೋ ಆಗೋಗುತ್ತೆ, ಮುಹೂರ್ತ ಇಟ್ಟೋದ್ರಿಂದನೇ ನಮಗೆ ಎಲ್ಲ ಕೆಲಸಗಳಾಗುತ್ತೆ. ನಿನ್ನ ಹಣೆ ಬರ, ನಿನ್ನ ಕರ್ಮದಲ್ಲಿ ನೀನು ಒಳ್ಳೇದಾಗುತ್ತೆ, ಚೆನ್ನಾಗಿರ್ತೀಯ ಅಂತ ನೀವು ಆಲ್ರೆಡಿ ಬರೆದಿದ್ರೆ ಅದು ನಿಮಗೆ ಸಪೋರ್ಟ್ ಮಾಡುತ್ತೆ. ಓಕೆ, ನಿನಗೆ ಒಂದು ಸಾಥ್ ಕೊಡುತ್ತೆ ಮುಹೂರ್ತ ಅನ್ನೋದು. ಓಕೆ, ನಿನಗೆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡುತ್ತೆ. ಸೇಫ್ಟಿ ಪ್ರಿಕಾಷನ್ಸ್ ಅಂತ ಹೇಳ್ತೀವಿ, ಅಂದರೆ ಮುಂಜಾಗ್ರತೆ ತಗೊಳ್ತೀವಿ, ಮುಂಜಾಗ್ರತೆ ಅದು ಮುಹೂರ್ತ ಅನ್ನೋದು. ಮುಂದೆ ಏನು ಆಗದೇ ಇರಲಿ, ಚೆನ್ನಾಗಾಗಲಿ ಅನ್ನೋದಕ್ಕೆ ಮುಹೂರ್ತ ನೋಡೋದು. ಓಕೆ, ಅದರಿಂದ ಏನು ಚೇಂಜಸ್ ಆಗೋದಾಗಿರಲಿ ಇನ್ನೊಂದಾಗಲಿ ಅದೆಲ್ಲ ನಿಮ್ಮ ಜಾತಕದಲ್ಲಿ ಬರೆದಿದ್ರೆ ಅದು ಚೇಂಜಸ್ ಆಗುತ್ತೆ. ಬರದೇ ಇಲ್ಲ, ಅಲ್ಲಿ ಏನೂ ಇಲ್ಲ ಅಂತಂದರೆ ಮುಹೂರ್ತದಲ್ಲಿ ಏನೂ ಚೇಂಜಸ್ ಆಗೋದಿಲ್ಲ. ಓಕೆ, ಮುಹೂರ್ತದಿಂದ ಅಷ್ಟು ಏನು ಬದಲಾವಣೆ ಬದಲಾವಣೆಗಳಾಗೋದಿಲ್ಲ. ಒಂದು ಸ್ವಲ್ಪ ಒಂದು 30% ಅಷ್ಟು ನಿಮಗೆ ಒಂದು ಹೋಪ್ ಇಟ್ಕೋಬೋದು ಮುಹೂರ್ತದಿಂದ. 30% ಅಷ್ಟು ಕೆಲವೊಂದು ಚೇಂಜಸ್ ಆಗುವಂಥ ಸಾಧ್ಯತೆ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ನೀವು ಫುಲ್ ಏನೋ ಒಂದು ಏನೋ ಆಗ್ಬಿಡ್ತೀನಿ ಅನ್ನೋದು ಮುಹೂರ್ತದಿಂದ ಅಷ್ಟೆಲ್ಲ ಆಗಲ್ಲ. ಸೊ ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಬಟ್ ಆದರೆ ಮುಹೂರ್ತ ಅನ್ನೋದು ಇಂಪಾರ್ಟೆಂಟೇ. ಅದು ನಿಮ್ಮ ಜಾತಕದ ಪ್ರಕಾರ ಅದು ಇದೆಯಾ ಅಂತ ಫಸ್ಟ್ ನೋಡ್ಕೋಬೇಕು. ಜಾತಕದ ಪ್ರಕಾರ ಇಲ್ಲ ಅಂತಂದರೆ ಪ್ರಶ್ನಾಶಾಸ್ತ್ರದ ಪ್ರಕಾರ ಬರಬೇಕು. ಆ ಮೂಮೆಂಟಲ್ಲಿ ನೀವು ನೋಡ್ಕೋಬೇಕು. ಸೊ ಮುಹೂರ್ತದಲ್ಲಿ ಅಷ್ಟೊಂದು ವಿಷಯಗಳು ಇದ್ದಾವೆ. ಸೊ ಹಾಗಾಗಿ ಇಲ್ಲಿ ಮುಹೂರ್ತ ಅಂತ ಬಂದಾಗ ಚಂದ್ರ ಕೂತ್ಕೊಂಡಿರೋ ನಕ್ಷತ್ರ, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಚಂದ್ರ ಕೂತ್ಕೊಂಡಿರೋ ನಕ್ಷತ್ರ ವೆರಿ ಇಂಪಾರ್ಟೆಂಟು. ಮತ್ತು ಸಬ್ಲಾಡು, ಈ ಎರಡು ಗ್ರಹ ಇಲ್ಲಿ ಬಲವಾಗಿರಬೇಕು. ಎಲ್ಲಿ ಇಲ್ಲಿ ಏನು ನಾವು ಕುಂಡ್ಲಿ ನೋಡ್ತಾ ಇದ್ವಿ, ಈ ಪೊಸಿಷನಲ್ಲಿ ಬಲವಾಗಿರಬೇಕು. ಅದು ಬಿಟ್ಟು ಬೇರೆ ಯಾವುದೋ ಲಗ್ನದಲ್ಲಿ ಗುರು ಇದ್ದರೆ, ಶುಕ್ರ ಇದ್ರೇನು, ಸಪ್ತಮ ಶುದ್ಧಿ ಇದ್ರೇನು, ಯಾವುದಿದ್ರೇನು ಅದೆಲ್ಲ ಇಂಪಾರ್ಟೆಂಟ್. ಫಸ್ಟ್ ಅದು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಚಂದ್ರ ಕೂತ್ಕೊಂಡಿರೋ ನಕ್ಷತ್ರ ಮತ್ತು ಸಬ್ಲಾಡು ಎರಡೂ ಬಲವಾಗಿದ್ದಾರ. ಓಕೆ, ಯಾವುದೇ ಕಾರಣಕ್ಕೂ ಮದುವೆ ಅಂತ ಬಂದಾಗ ಚಂದ್ರ ಕೂತ್ಕೊಂಡಿರೋ ನಕ್ಷತ್ರಾಧಿಪತಿ ಮತ್ತು ಸಬ್ಲಾಡ್ ಉಪನಕ್ಷತ್ರಾಧಿಪತಿ ಇವೆರಡು 6ನೇ ಮನೆ 12ನೇ ಮನೆ ಕನೆಕ್ಟ್ ಆಗಿರಬಾರ್ದು. ಓಕೆನಾ? ಇದು ಕನೆಕ್ಟ್ ಆಗಿರಬಾರ್ದು ಫಸ್ಟ್ ರೂಲ್ಸ್. ಅದಾದಮೇಲೆ ನೀವು ಲಗ್ನದಲ್ಲಿ ಗುರು ಇರೋದು, ದೃಷ್ಟಿ ಇರೋದು, ಆಮೇಲೆ ಅದು ಸೆಕೆಂಡ್ರಿ. ಅದು ಮುಹೂರ್ತ ಪಂಚಾಂಗ ಅಂತ ಪಂಚಾಂಗ ಸೆಕೆಂಡು, ತಿಥಿ ಯೋಗ ಕರ್ಣ ಅದು ಫಸ್ಟ್ ಇದು ಬಂತ. ಅದಾದಮೇಲೆ ಅದನ್ನು ಬೇಕಾದ್ರೆ ನೀವು ಸೆಟ್ ಮಾಡ್ಕೋಬೋದು. ಆಮೇಲೆ ಫಸ್ಟು ನ್ಯೂಮರಾಲಜಿ ನೋಡ್ಕೋಬೇಕು, ಯಾವ ಡೇಟು ಅನ್ನೋದು. ಅದಾದಮೇಲೆ ನಕ್ಷತ್ರ, ಅವತ್ತಿನ ದಿನ ಯಾವ ನಕ್ಷತ್ರ ಇದೆ, ಈ ನಕ್ಷತ್ರ ಈ ಗಂಡು ಹೆಣ್ಣಿನ ಜಾತಕಕ್ಕೆ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನೋಡ್ಕೋಬೇಕು. ಆಮೇಲೆ ಸಮಯ ಅಂತ ಫಸ್ಟು ದಿನ ತೆಗಿಬೇಕು, ಆಮೇಲೆ ಸಮಯ ತೆಗಿಬೇಕು. ಯಾವ ಟೈಮಲ್ಲಿ ದಿನ ಸಿಕ್ಮೇಲೆ ಯಾವ ಟೈಮಲ್ಲಿ, ಆ ಟೈಮಲ್ಲಿ ಸಬ್ಲಾಡು ಇವ್ರ ಜಾತಕದಲ್ಲಿ ಹೇಗಿದ್ದಾರೆ, ಅವ್ರ ಜಾತಕದಲ್ಲಿ ಹೇಗಿದ್ದಾರೆ ಅಂತ ಚೆಕ್ ಮಾಡ್ಕೋಬೇಕು. ಓಕೆ, ಅದೆಲ್ಲ ಚೆನ್ನಾಗಿತ್ತು ಅಂದರೆ ಅದು ಫಿಕ್ಸ್ ಆಗುತ್ತೆ, ಅವಾಗ ನಿಮ್ಗೆ ಚೆನ್ನಾಗಾಗುತ್ತೆ. 7ನೇ ಮನೆಗೆ ಸಪೋರ್ಟ್ ಆಗಿರೋ ಗ್ರಹಗಳು ಬಂದರೆ ಓಕೆ. ಮೇನು 6, 12 ಬಿಟ್ಟು 8ನೇ ಮನೆ ಇದು ಬಿಟ್ಟು ಬೇರೆ ಯಾವ ಗ್ರಹಗಳು ಬಂದ್ರೂ ಅದು ಚೆನ್ನಾಗಿರುತ್ತೆ ಮುಹೂರ್ತಕ್ಕೆ. ಓಕೆ, ಮದುವೆಗಂತ ಬಂದಾಗ. ಮತ್ತು ಬೇರೆ ಬೇರೆ ವಿಷಯಗಳನ್ನು ಬಂದಾಗ ಅದು ಚೇಂಜ್ ಆಗುತ್ತೆ. ಯಾವ ಗ್ರಹ ಬರಬೇಕು, ಯಾವ ಭಾವ ಬರಬೇಕು ಅನ್ನೋದು ಆಮೇಲೆ ಚೇಂಜ್ ಆಗುತ್ತೆ. ಸೊ ಇದು ಮುಹೂರ್ತದಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ವಹಿಸಿ ನೋಡಬೇಕಾಗುತ್ತೆ. ಸೊ ಹಾಗಾಗಿ ಇದನ್ನು ಅರ್ಥ ಮಾಡಿಕೊಂಡು ಮುಹೂರ್ತವನ್ನು ನೋಡ್ಕೋಬೇಕಾಗುತ್ತೆ. ಈಗಿನ ಕಾಲಮಾನದಲ್ಲಿ ತುಂಬ ಡೈವರ್ಸ್ಗಳು ಆಗ್ತಾ ಇರೋಂಥದ್ದು ತುಂಬ ನೋಡ್ತಾ ಇದ್ದೀವಿ, ತುಂಬ ಡೈವರ್ಸ್ ಆಗುತ್ತೆ. ಅದಕ್ಕೆ ಮುಹೂರ್ತ ಕಾರಣ ಅಂತ ನಾನು ಹೇಳ್ತಾ ಇಲ್ಲ. ಅವ್ರ ಜಾತಕ ಹಣೆ ಬರದಲ್ಲಿ ಗ್ರಹಗಳು ಕೆಟ್ಟಿರುತ್ತೆ, ಆ ಟೈಮಲ್ಲಿ ದಶಾಭುಕ್ತಿ ವೀಕ್ ಆಗಿರುತ್ತೆ, ಅದ್ರ ಜೊತೆಗೆ ಅವ್ರಿಗೆ ಸಿಕ್ಕಿರೋ ಮುಹೂರ್ತನೂ ಎಕ್ಕುಟ್ಟು ಹೋಗಿರುತ್ತೆ ಒಂದು ಅಲ್ವಾ. ಸೊ ಇದೆಲ್ಲ ಒಂದು ಕಾರಣಗಳಾಗಿರ್ತವೆ. ಸೊ ಯಾಕೆ ಆಗ್ತಾ ಇರೋ ಅಂತಂದರೆ ಈಗಿನ ಜನ್ರೇಷನಲ್ಲಿ ಅದು ಕಾಮನ್ ಆಗಿದೆ. ಯಾಕೆ ಕಾಮನ್ ಆಗಿದೆ ಅಂದರೆ ಎಲ್ಲರೂ ಕೆಲಸ, ಆವಾಗಿನ ಕಾಲದಲ್ಲಿ ಹೆಣ್ಮಕ್ಳು ಕೆಲಸ ಮಾಡ್ತಾಯಿರಲಿಲ್ಲ, ಮನೇಲಿರೋರು ಅಡ್ಜಸ್ಟ್ಮೆಂಟ್ ಆಗ್ತಾ ಇರೋದು. ಇವಾಗ ಎಲ್ಲರೂ ಕೆಲಸ ತುಂಬ ಓದ್ತಾ ಇದ್ದಾರೆ, ಹೆಣ್ಮಕ್ಳು ಸಿಕ್ಕಾಪಟ್ಟೆ ಓದ್ತಾ ಇದ್ದಾರೆ. ಓಕೆ, ತುಂಬ ಓದ್ತಾ ಇದ್ದಾರೆ, ಅವ್ರಿಗೂ ತುಂಬ ತಿಳುವಳಿಕೆ ಇದೆ, ಒಂದು ಈಕ್ವಲ್ನೆಸ್ ಅಂತೂ ಬರ್ತದೆ, ಗಂಡಿಗಿನ್ನ ನಾನೇನು ಕಮ್ಮಿ ಇಲ್ಲ ಅನ್ನೋದು ಬರ್ತಾ ಇದೆ. ಅವರು ಕೆಲಸ ಮಾಡ್ತಾರೆ, ಆಲ್ಮೋಸ್ಟ್ ಅವ್ರ ಕೆಲಸ ಹೋಗ್ತಾ ಇದೆ ಅಂತಂದರೆ 10ನೇ ಮನೆ ಆಕ್ಟಿವೇಟ್ ಆಯಿತು, 6ನೇ ಮನೆ 10ನೇ ಮನೆ ಬಂತು ಅಲ್ಲಿಗೆ. ಹೆಣ್ಮಕ್ಳು ಓದ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಅವರು ದುಡಿತಾ ಇದ್ದಾರೆ ಅಂದರೆ 6 10 ಕನೆಕ್ಟ್ ಆಗೇ ಆಗುತ್ತೆ. ಅವಾಗ ಈಗೋ ಅನ್ನೋದು ಬಂದೇ ಬರುತ್ತೆ ಆಟೋಮೆಟಿಕ್ಕಾಗಿ. ಪ್ರತಿಯೊಬ್ಬರು ಹೆಣ್ಮಕ್ಳಲ್ಲೂ ಅದು ಕಾಮನ್ನು. ಈಗೋ ಬರುತ್ತೆ, ನಾನು ಮಾಡ್ತಾಯಿದ್ದೀನಿ, ನಾನು ಸಂಬಳ ತರ್ತಾಯಿದ್ದೀನಿ, ನಾನು ಯಾಕೆ ಅವನಿಗೆ ಬಗ್ಬೇಕು, ನಾನು ಯಾಕೆ ಮಾತು ಕೇಳಬೇಕು ಅನ್ನೋದು ಅದು ಕಾಮನಾಗಿ ಬಂದೇ ಬರುತ್ತೆ. ಓಕೆ, ಸೊ ಆಮೇಲೆ ಇವರು ಅದನ್ನು ಗಂಡು ಮಕ್ಕಳು ಅದು ಕೆಲಸ ಮಾಡ್ತಾಯಿದ್ದಾರೆ. ಅವರಿಬ್ಬರು ಪ್ರಪೋರ್ಷನ್ ಏನಾಗಿದೆ, ಅವ್ರ ಟೈಮ್ ಮ್ಯಾನೇಜ್ಮೆಂಟ್ ಹೇಗಿದೆ, ಫಸ್ಟ್ ಅದನ್ನು ನೋಡ್ಕೋಬೇಕಾಗುತ್ತೆ. ಆಮೇಲೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗಿದೆ, ಫಸ್ಟು ಕಾಮನ್ ಸೆನ್ಸಾಗಿ ಇದು ನೋಡಬೇಕು. ಡೈರೆಕ್ಟಾಗಿ ಜಾತಕ ತೊಗೊಂಡೋಗಿ ಮುಹೂರ್ತ ತೊಗೊಂಡೋಗಿ ಅದು ಏನು ನೋಡ್ದೇ ಇವ್ರು ಏನೇನೋ ಮಾಡ್ಕೊಂಬಿಟ್ರೆ ಅವ್ರ ಟೇಸ್ಟ್ ಏನು, ಇವ್ರ ಟೇಸ್ಟ್ ಏನು, ಅವರ ವೀಕ್ನೆಸ್ ಏನು, ಇವ್ರ ವೀಕ್ನೆಸ್ ಏನು, ಫಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಮನಸ್ಸು ಮನಸ್ಸುಗಳ ಮಿಲನ ಫಸ್ಟು. ಮತ್ತು ಅಲ್ಲಿ ಜಾತಕದಲ್ಲಿ ಜಾತಕ ಸೆಕೆಂಡ್ರಿ ಆಗುತ್ತೆ ಈಗಿನ ಕಾಲಕ್ಕೆ. ಫಸ್ಟು ಆವಾಗ ಜಾತಕ ನೋಡೋರು, ಜಾತಕ ಓಕೆ, ಮದುವೆಗೆ ವರ್ಕ್ ಆಗೋದು ಅವಾಗೆಲ್ಲ ಹಂಗಿತ್ತು, ಕಾಲಮಾನ ಇತ್ತು, ಅವಾಗೆಲ್ಲ ಈ ಥರ ಇತ್ತು. ಫಸ್ಟ್ ಇಲ್ಲಿ ಏನು ಅಂತಂದರೆ ಫಸ್ಟ್ ಕೆಲಸ ಬಂದ್ಬಿಟ್ಟು ಕೌನ್ಸ್ಲಿಂಗ್ ಆಗುತ್ತೆ, ಕನ್ಸಲ್ಟೇಷನ್ ಮಾಡಿ ಕೌನ್ಸ್ಲಿಂಗ್ ಕೊಡಬೇಕಾಗುತ್ತೆ. ಅವರ ಇಬ್ಬರದ ಒಂದು ಹೊಂದಾಣಿಕೆ, ಅವರ ಒಂದು ಅಟ್ರಾಕ್ಷನ್ನು, ಗಂಡು ಹೆಣ್ಣು ಹೇಗೆ, ಗಂಡಿಗಿಷ್ಟ ಇದೆಯಾ ಹೆಣ್ಣಿಗಿಷ್ಟ ಇದೆಯಾ, ಓಕೆ, ಫಸ್ಟು ಅದನ್ನು ಆದಮೇಲೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಫ್ಯಾಮಿಲಿ ಹೇಗೆಲ್ಲ ಇದೆ ಫಸ್ಟು ಇವೆಲ್ಲ ಇದು ಆಗಬೇಕು. ಕನ್ಸಲ್ಟೇಷನ್ ಇದೆಲ್ಲ ಇದು ಕೌನ್ಸ್ಲಿಂಗ್ ಆಗಬೇಕು. ಎಲ್ಲ ಅವ್ರ ಫ್ಯಾಮಿಲಿ ಜೊತೆ ಎಲ್ಲ ಮಾತಾಡಿಸಿ ಎಲ್ಲ ಇದು ಮಾಡಿಸಿ ಅವರಿಬ್ರಿಗೂ ಚೆನ್ನಾಗಿ ಇಷ್ಟ ಆಯಿತು. ಮತ್ತು ಅವರು ಮಾಡೋ ಕೆಲಸಗಳು ಏನಿದೆಯಲ್ಲ, ಅವ್ರು ಏನು ಜಾಬ್ ಮಾಡ್ತಾರೆ, ಇವ್ರು ಏನು ಜಾಬ್ ಮಾಡ್ತಾರೆ, ಓಕೆ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರಿಗೆ ಜಾಬು ಅವರೆಲ್ಲೋ ಫಾರಿನಲ್ಲಿ ಇರ್ತಾನೆ, ಇವರೆಲ್ಲೋ ಇರ್ತಾರೆ, ಅಥವಾ ಅವರೇನೋ ಕೆಲಸ ಮಾಡ್ತಾರೆ, ನೈಟ್ ಡ್ಯೂಟಿ ಇರ್ತತೆ, ಇದೆಲ್ಲ ನೋಡಬೇಕಾಗುತ್ತೆ. ಕಾಮನಾಗಿ ತುಂಬ ಆಲೋಚನೆಗಳು ಮಾಡಬೇಕಾಗುತ್ತೆ. ಸುಮ್ಮನೆ ಮುಹೂರ್ತ ಮತ್ತು ಜಾತಕ ಒಂದೇ ಆಗೋದಿಲ್ಲ, ಇದನ್ನೆಲ್ಲ ನೋಡಬೇಕು. ಇದನ್ನೆಲ್ಲ ನೋಡಿ ಸೊ ಫ್ಯೂಚರಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಇವರು ಹೇಗೆ ಪ್ಲಾನ್ ಮಾಡ್ತಾರೆ, ಇವರ ಆಸೆಗಳೇನು, ಆಕಾಂಕ್ಷೆಗಳೇನು, ಇವ್ರು ಏನು ಅಂದ್ಕೊಂಡಿದ್ದಾರೆ ಮತ್ತು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ ಮದುವೆಯಿಂದ, ಇವ್ರಿಗೆ ಏನು ಬೇಕು, ಏನು ಯಾವ ಥರ ಹೇಗೆ. ಸೊ ಯಾವುದೋ ಒಂದು ಬರೀ ಸೆಕ್ಸ್ಗೋಸ್ಕರ ಮದುವೆ ಆಗೋದಾಗಲಿ, ಅಥವಾ ಇನ್ನೇನಕ್ಕೋ ಯಾವುದೋ ಒಂದು ವಿಷಯಕ್ಕೆ ಮದುವೆ ಆಗಿರೋದಾಗಲಿ, ನನಗೊಂದು ಕೆಲಸದವಳು ಸಿಗ್ತಾಳೆ ಮನೇಲಿ ಮಾಡ್ಕೊತಾಳೆ ಅನ್ನೋದು ಈ ಥರ ಆಗಲಿ, ಈ ಥರಕ್ಕೆಲ್ಲ ಮದುವೆ ಆದರೆ ಅದಾಗೋದಿಲ್ಲ. ಸೊ ಅದು ತುಂಬ ಅದು ಆ ಥರ ಮಾಡೋಂಗಿದ್ರೆ ಅದು ಅದಕ್ಕೆ ಫೇಲ್ಯೂರ್ಸ್ ಆಗೋದು. ಓಕೆ, ಆ ಟೈಮಲ್ಲಿ ಅವರಿಗೆ ಬೇಕಾಗಿತ್ತು ಆಯಿತು, ಮತ್ತು ಅಟ್ರಾಕ್ಷನ್ ಹೋಯಿತು, ಈ ಥರ ಎಲ್ಲ ಆಗ್ತವೆ. ಸೊ ಹಾಗಾಗಿ ಇಲ್ಲಿ ಒಳ್ಳೆ ಸಂಗಾತಿ, ಜೀವನ ಸಂಗಾತಿ ಆಯ್ಕೆಗೆ ಸೊ ಅವರು ಆಲೋಚನೆಗಳು ಚೆನ್ನಾಗಿರಬೇಕು. ಓಕೆ, ನಾನು ಏನಕ್ಕೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮದುವೆ ಆಗೋದಲ್ಲ. ಸೊ ಈ ಥರ ಎಲ್ಲ ನೋಡಬೇಕಾಗುತ್ತೆ ಜಾತಕದಲ್ಲಿ. ಅವರು ಫಸ್ಟು ಅವ್ರದ್ದೆಲ್ಲ ನೋಡಿಕೊಂಡು ಆಮೇಲೆ ಜಾತಕದಲ್ಲಿ ಬರಬೇಕು, ಜಾತಕ ಅವರಿಗೆ ಹೇಗೆ ಅದಾಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಇಷ್ಟೆಲ್ಲ ಇದೆ. ಸೊ ಹಾಗಾಗಿ ಇಷ್ಟೆಲ್ಲ ನಾವು ನೋಡಿಕೊಂಡು ನಾವು ಮುಹೂರ್ತವನ್ನು ಸೊ ಅದನ್ನು ಪರಿಗಣನೆ ತಗೊಂಡು ನೋಡಿದಾಗ ಸೊ ಲೈಫ್ is balancing ಇರುತ್ತೆ. ಇಲ್ಲ ಅಂತಂದರೆ ಕಷ್ಟ, ತುಂಬ ಕಷ್ಟ ಆಗುತ್ತೆ. ಸೊ ಇದು ಇವತ್ತಿನ ವಿಷಯವಾಗಿತ್ತು. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ವಿಷಯಗಳ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.